ನಾನು ಪ್ರೀತಿಗೆ ಬಿದ್ದಾಗ, ಬೇರೆಯವರ ಹೃದಯ ಒಡೆದಾಗ, ಬಾಲ್ಯವನ್ನು ಮದುವೆ ಮಾಡಿಕೊಂಡಿದ್ದು. ಕೆಟ್ಟ ನಿರ್ಧಾರ ವೆಜಿಟೇರಿಯನ್ ಆಗಬೇಕು ಅಂತ ಡಿಸೈಡ್ ಮಾಡಿದ್ದು. ಅಯ್ಯೋ, ಸುಳ್ಳು ಹೇಳ್ತಾನೆ ಇರ್ತೀನಿ. ಸುಳ್ಳು ಯಾವಾಗ ಒಳ್ಳೇದು ಮಾಡುತ್ತೆ ಅವಾಗ ಹೇಳ್ತೀನಿ. ಸಂಗೀತ ಕೇಳ್ತಾ ಒಬ್ಬ ಒಳ್ಳೆಯ ಕವಿ ಅಂತ ಜ್ಞಾಪಿಸ್ಕೋಬೇಕು. ಫೇಮಸ್ ಆಗೋದಲ್ಲ, ಆದರೆ ಸೆನ್ಸಿಟಿವ್ ಆಗಿರುವಂಥದ್ದು. ಏನೂ ಇಲ್ಲದಾಗ ಏನೇನೆಲ್ಲ ಕಾಣುತ್ತಲ್ಲ ಅದು. ಕರುಣೆ, ಕಕ್ಲಾತಿ, ಹೃದಯವಂತಿಕೆ, ಎಲ್ಲವನ್ನು ಒಪ್ಕೊಳ್ಳುವಂಥದ್ದು, ಯಾವುದೇ ತಾರತಮ್ಯವನ್ನು ಉಳಿಸ್ಕೊಳ್ಳದೆ ಇರುವಂಥದ್ದು ಪ್ರೀತಿ. ವಾವ್, ರಿಯಲ್ ಕ್ರಶ್ ಇವತ್ತಿಗೂ ಇರುವಂಥ ಕ್ರಶ್ ಅಂದರೆ ಉಸ್ತಾದ್ ನಾಸಿರುದ್ದೀನ್ ಸಾಮಿ ಅಂಥೇಳಿ ಪಾಕಿಸ್ತಾನಿ ಸಿಂಗರ್, ಹಿಂದೂಸ್ತಾನಿ ಹಾಡ್ತಾರೆ. ನನ್ನ ಬಕೆಟ್ ಲಿಸ್ಟ್ ಏನು ಅಂತ ಹೇಳಿದ್ರೆ ಅವ್ರ ಮುಂದೆ ಕೂತು ಅವ್ರು ಹಾಡೋದನ್ನು ಕೇಳಬೇಕು. ದೂರ ದೂರದ ತನಕ ಒಬ್ಬಳೇ ಹೋಗ್ಲಿಕ್ಕೆ ಇಷ್ಟ ನನಗೆ, ಬೇರೆ ಬೇರೆ ದೇಶ ಸುತ್ತಾಡ್ಲಿಕ್ಕೆ ಇಷ್ಟ. ನನ್ನ ಮನಸ್ಸಿನಲ್ಲಿ ಯಾರ್ಯಾರ ಬಗ್ಗೆ ಕಾರಣ ವಿನಾಕಾರಣ ದ್ವೇಷಗಳಿದೆಯೋ, ಇತ್ತೋ ಇದೆಯೋ, ಆ ಎಲ್ಲರಿಗೂ ನಾನು ಕ್ಷಮೆ ಕೇಳ್ತೀನಿ. ಯಾಕಂದರೆ ನನಗೆ ಹೇಟ್ರೆಡ್ ಅನ್ನೋದನ್ನು ಇಟ್ಕೊಂಡು ಬದುಕೋದು ತುಂಬ ಕಷ್ಟ. ಇದು ಭಾಳ ಕಷ್ಟದ ಪ್ರಶ್ನೆ ಇದು. ವಸ್ತುವನ್ನ ಯಾವುದನ್ನು ನಾನೇನು ಪಡಬೇಕು ಅಂತ ಆಸೆನೇ ಪಟ್ಟಿಲ್ಲ. ಸ್ನೇಹ ಕೇವಲ ಬರವಣಿಗೆ ಮಾತ್ರ ಅಲ್ಲ, ಬದುಕು ಕೂಡ. ಕನ್ನಡವನ್ನು ಚೆನ್ನಾಗಿ ಕನ್ನಡದಲ್ಲಿ ಕೆಲಸ ಮಾಡುವಂಥದ್ದು. ಯಾವುದೋ ಒಂದು ನಿರ್ದಿಷ್ಟ ಕಾಲದಲ್ಲಿ, ಈಗ ಫಾರ್ ಎಕ್ಸಾಂಪಲ್ ನಮ್ಮ ಕಾಲದಲ್ಲಿ ನಮ್ಮ ಸುತ್ತಲೂ ದ್ವೇಷ, ಧರ್ಮ, ಈ ಎಲ್ಲದರ ಮೂಲಕ ಆಗ್ತಿರುವಂಥ ದುರಂತಗಳು ನನ್ನ ಮನಸ್ಸನ್ನ ತುಂಬ ಕುಗ್ಗಿಸುತ್ತೆ.
ನಿಮ್ಮ ಯ-
ಮುಖ್ಯವಾಗಿ ಹೆಣ್ಣು ಮಕ್ಕಳು ಅದಕ್ಕೆ ತುತ್ತಾದಾಗ. ಮೈ ಗಾಡ್, ಓಕೆ, ನಾನು ಚೆನ್ನಾಗಿ ಅಡುಗೆ ಮಾಡ್ತೀನಿ. ಹಣ ತುಂಬ ಬೇಕು, ಆದರೆ ಹಣವೇ ಅಲ್ಟಿಮೇಟ್ ಅಲ್ಲ, ಆದರೆ ಹಣ ಬೇಕು. ಚೇತನ್ ದಾತಾರ್ ಅಂಥೇಳಿ ಬಾಂಬೆಲಿದ್ದರು. Is a theatre person, ಭಾಳ ಹತ್ತಿರದ ಸ್ನೇಹಿತ, ತೀರ್ ಹೋದರು ಅವರು. ಪೋರ್ನೋಗ್ರಫಿ ಬರೆಯೋಕ್ಕಾಗಲ್ಲ ನನಗೆ.
ಅಂಥ ದಿನ ಸಾವು ಬರುತ್ತೆ ಅಂದರೆ ಅವತ್ತು ಇಡೀ ದಿನ ಖುಷಿಯಾಗಿರೋಕ್ಕೆ ಪ್ರಯತ್ನ ಪಡ್ತೀನಿ. ನನ್ನ ಮನೆ ಮಿಡಿ ಉಪ್ಪಿನಕಾಯಿ, ಅದು ಜೀರಿಗೆ ಮಿಡಿ, ಬಾಯಲ್ಲಿ ನೀರು ಬರ್ತಾಯಿದೆ. ಮೂಕಜ್ಜಿಯ ಕನಸುಗಳು. ಪರಮಸುಖ ಅನ್ನೋದು ಒಂದಿರೋದಿಲ್ಲ. ಆರ್ಗ್ಯಾಸಮ್ ಪರಮಸುಖ, ಅಥವಾ ಚಳಿಗಾಲದಲ್ಲಿ ಮಧ್ಯರಾತ್ರಿ ಹೋಗಿ ಹುಡುಕಿ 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 ಲೆಮನ್ ಐಸ್ ಕ್ರೀಮ್ ತಿನ್ನೋದು ಪರಮಸುಖ. ಆಮೇಲೆ ಮಕ್ಕಳು ಏನಾದರೂ ಅಚೀವ್ ಮಾಡಿದ್ರೆ ಆ ಮೊಮೆಂಟ್ ಪರಮಸುಖ. ಹಿಂಗೆ ಬೇಕಾದಷ್ಟು ಪರಮಸುಖಗಳಿವೆ. ನನ್ನ ಸ್ಟೂಡೆಂಟ್ಸ್ ಅಥವಾ ನನ್ನ ಜೊತೆಗಿರುವಂಥ ಮಕ್ಕಳಿಗೆ, ಒಳ್ಳೆಯ ಕವಿಗಳಿಗೆ ಅವರ ಜಾತಿ ಧರ್ಮದ ಮೂಲಕ ಬೇರೆ ಯಾರಾದರೂ ಐಡೆಂಟಿಫೈ ಮಾಡಿದ್ರೆ ನನಗೆ ಬೇಜಾರಾಗುತ್ತೆ. ಗೋಪಾಲಕೃಷ್ಣ ಅಡಿಗರು. ಅನ್ನೆಸೆಸರಿಯಾಗಿ ನಿಮ್ಮ ಬಗ್ಗೆ ಗಾಸಿಪ್ ಮಾಡೋದು, ಕಾಂಟ್ರವರ್ಸಿಯಲ್ಲಿ ನಿಮ್ಮನ್ನು ಸಿಲ್ಕ್ಸ್ ಹಾಕೋಕ್ಕೆ ಪ್ರಯತ್ನ ಪಡೋದು, ಇವೆಲ್ಲ ನನಗೆ ಇಷ್ಟ ಆಗುತ್ತೆ. ಸುಮಾರು ಎಷ್ಟು ಇರುತ್ತೆ. ನನಗೆ ಬಿಲ್ಕಿಸ್ ಬಾನು ರೇಪ್ ಮಾಡಿದವ್ರನ್ನ ಭಾಳ ವಿಜೃಂಭಣೆಯಿಂದ ಬಿಟ್ಟರಲ್ಲ ಇಂಡಿಪೆಂಡೆನ್ಸ್ ಡೇ ದಿನ, ಅವತ್ತು ನಾನು ಅತ್ತುಬಿಟ್ಟೆ. ಫಸ್ಟ್ ಆಫ್ ಆಲ್ ನಾನು ದೇವರನ್ನ ಬಿಲೀವ್ ಮಾಡೋದಿಲ್ಲ, ಆಮೇಲೆ ದೇವರು ವರ ಕೊಡ್ತಾರೆ ಅನ್ನೋದನ್ನು ಬಿಲೀವ್ ಮಾಡಲ್ಲ. ಅದ್ರ ಮೇಲೆ ಮೂರನೇ ವರ ಕೊಟ್ಟರೆ ಏನು ಕೇಳ್ತೀನಿ ಅಂತ ಹೇಳಿದ್ರೆ, ಏನಿದೆಯಾ ಎಲ್ಲ ಕೊಟ್ಬಿಡು ಅಂತ ಕೇಳ್ತೀನಿ.